ಅವರು ಅಪರಾಧ ಮಾಡೋದಕ್ಕೆ ಕುಮ್ಮಕ್ಕು ಕೊಟ್ಟರು. ಇದರ ಪರಿಣಾಮ ಏನಾಯಿತು? ಕಳೆದ ಅವರ ಸರ್ಕಾರದಲ್ಲಿ 23 ಜನ ಹುಡುಗರನ್ನ, ಯುವಕರನ್ನ, ಹಿಂದೂ ಕಾರ್ಯಕರ್ತರನ್ನ ನಾವು ಕಲ್ಕೊಂಡ್ವಿ. NIAಗೆ ನಾವು ಪತ್ರ ಬರೆದ್ವಿ, ಅಮಿತ್ ಶಾ ಅವರಿಗೆ ಪತ್ರ ಬರೆದ್ವಿ. ಇದರ ಪರಿಣಾಮವಾಗಿ ರುದ್ರೇಶ್ ಕೇಸು ಮತ್ತು ಪ್ರವೀಣ್ ನೆಟ್ಟಾರ್ ಅವರ ಕೇಸನ್ನ ತನಿಖೆ ಮಾಡಲಾಯಿತು. ಇದರಿಂದ ಸಿಕ್ಕಿದವರು ಯಾರು? NIA ತನಿಖೆ ಆದ ತಕ್ಷಣ ಕರ್ನಾಟಕ ರಾಜ್ಯದಲ್ಲಿ ಯಾರ್ಯಾರು ಬೇರೆ ಬೇರೆ ದೇಶಗಳ ಜೊತೆ ಸಂಪರ್ಕ ಇಟ್ಕೊಂಡಿದ್ರು, ಬೇರೆ ಬೇರೆ ದೇಶಗಳಲ್ಲಿ ಟ್ರೈನಿಂಗ್ ಆಗಿ ಬಂದಿದ್ರು, ಬೇರೆ ಬೇರೆ ರಾಜ್ಯಗಳಲ್ಲಿ ಕೊಲೆ ಮಾಡಿ ಅವಿತುಕೊಂಡಿದ್ರು, ಅವರು ಸಿಕ್ಕಾಕೊಂಡ್ರು. ಮಂಗಳೂರು, ಮೈಸೂರು, ಪುತ್ತೂರು, ಸುಳ್ಯ
ನನ್ನ ಬಿಸ್ನೆಸ್ಗೆ GST notice ಬಂದಿದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಇಮಿಡಿಯೇಟ್ಲಿ ಒಬ್ಬ GST expert ಹತ್ರ ಮಾತಾಡು. ಎಲ್ಲಿ ಹುಡುಕೋದು? Boss Wallah.
Boss Wallah. Be the boss.
ಇಂಥ ಭಾಗದಲ್ಲಿ ಯಾರು ಭಯೋತ್ಪಾದಕರಿಗೆ ಅಥವಾ ಸಮಾಜದ್ರೋಹಿ ಚಟುವಟಿಕೆಗಳಿಗೆ ಕುಮ್ಮಕ್ಕು ಕೊಡ್ತಿದ್ರು, ಫೈನಾನ್ಸ್ ಮಾಡ್ತಿದ್ರು, ಅವರು ಸಿಕ್ಕಾಕೊಂಡ್ರು, ಇವತ್ತು ಜೈಲಲ್ಲಿದ್ದಾರೆ. ಇದರ ಪರಿಣಾಮವಾಗಿ ಕೇಂದ್ರ ಸರ್ಕಾರಕ್ಕೆ ಒಂದು ಬಲವಾದಂತ ಆಧಾರ ಸಿಕ್ತು. ನಾವು ಬಹಳ ವರ್ಷದಿಂದ ವಿನಂತಿ ಮಾಡ್ತಾ ಇದ್ವಿ, ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾವನ್ನ ನಿಷೇಧ ಮಾಡಬೇಕು ಅಂತ ಹೇಳಿ. ಆದ್ರೆ ನಿಷೇಧ ಮಾಡಕ್ಕೆ ಸಬೂಬು ಇರಲಿಲ್ಲ. ನೀವೇ ನನ್ನ ಹತ್ರ ಪ್ರಶ್ನೆ ಕೇಳ್ತಿದ್ರಿ, ನೀವು ಹೇಳ್ತಾನೆ ಇದ್ದೀರಿ ಆದ್ರೆ ನಿಷೇಧ ಆಗ್ತಾ ಇಲ್ಲ ಅಂತ ಹೇಳಿ. ಯಾಕೆ ನಿಷೇಧ ಆಗ್ತಾ ಇರಲಿಲ್ಲ? ಸರಿಯಾದ ಸಬೂಬು, ಸರಿಯಾದ ಮಾಹಿತಿ, ಸರಿಯಾದ ಕೇಸ್ಗಳು ಕೇಂದ್ರ ಸರ್ಕಾರಕ್ಕೆ ಸಿಗ್ತಾ ಇರಲಿಲ್ಲ. ಆದ್ರೆ ಪ್ರವೀಣ್ ನೆಟ್ಟರ್ ಕೇಸಲ್ಲಿ ಬಹಳ ಸ್ಪಷ್ಟವಾಗಿ ಇದನ್ನ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಮಾಡ್ತು ಅನ್ನುವಂಥದ್ದು ಗೊತ್ತಾಯಿತು. ಇದರ ಪರಿಣಾಮವಾಗಿ ಕೇಂದ್ರ ಸರ್ಕಾರ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾವನ್ನ ಬ್ಯಾನ್ ಮಾಡಿದೆ. ಆದ್ರೆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದಲ್ಲಿರುವಂತ ಕಾರ್ಯಕರ್ತರು ಎಲ್ಲೋದ್ರು? ಅವರು ಇನ್ನೂ ಇದ್ದಾರೆ, ಇನ್ನೂ ಜೀವಂತವಾಗಿದ್ದಾರೆ, ಇನ್ನೂ ಕಾರ್ಯಾಚರಣೆಯಲ್ಲಿದ್ದಾರೆ. ಆ ಸಂಘಟನೆ ಇಲ್ಲ, ಆದ್ರೆ ಆ ಸಂಘಟನೆಯಲ್ಲಿರುವಂತ ಬಹಳಷ್ಟು ಜನ SDPI ಸೇರ್ಕೊಂಡ್ರು, ಒಂದು ಪೊಲಿಟಿಕಲ್ ಆರ್ಗನೈಸೇಷನ್. ಸಿದ್ದರಾಮಯ್ಯನವರು ಕೊಟ್ಟ ಕುಮ್ಮಕ್ಕಿನ ಕಾರಣಕ್ಕಾಗಿ, ಸಿದ್ದರಾಮಯ್ಯನವರು ಕೇಸನ್ನ ವಿಡ್ರಾ ಮಾಡಿದ ಪರಿಣಾಮವಾಗಿ ಅಲ್ಲಿರುವಂತಹ ಎಲ್ಲ ಅಪರಾಧಿಗಳು ಮತ್ತೆ ಕೊಲೆಯಲ್ಲಿ ಭಾಗಿಗಳಾಗ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು 2013ರ ನಂತರ ನಿಜವಾದ ಅರ್ಥದಲ್ಲಿ ಟಿಪ್ಪು ಆಗ್ತಾ ಇದ್ದಾರೆ. ಹಿಂದೂಗಳ ಮಾರಣ ಹೋಮ ಮಾಡುವುದಕ್ಕೆ ತನ್ನ ಆಡಳಿತವನ್ನ ದುರುಪಯೋಗ ಮಾಡ್ತಾ ಇದ್ದಾರೆ ಅವರು. ಟಿಪ್ಪು ಜಯಂತಿಯನ್ನು ಅವರು ಮಾಡಿದ್ರು, ಆದ್ರೆ ಮಾನಸಿಕವಾಗಿ ಅವತ್ತಿನಿಂದ ಅವರು ಟಿಪ್ಪು ಆಗ್ತಿದ್ದಾರೆ.